ಕನ್ಹೇರಿ ಶ್ರೀ ಏನಾರ ಆಕಾಶದಿಂದ ಉದುರಿ ಬಂದಾನ? ಹಾಂ, ಅವನು ಮನುಷ್ಯನಾಗಿ ಹುಟ್ಟ್ಯಾನ, ಇಲ್ಲೇ ತಾಯಿ ಹೊಟ್ಟೆಗೆ ಜನಿಸ್ಯಾನ. ಏನು ಇವ್ರು ಸ್ವಾಮಿಗಳು ಆದವ್ರು ಏನು ತಾಯಿ ಮೇಲೆ ಆಕಾಶದಿಂದ ಇಳಿದು ಬಂದಾನ? ಇಲ್ಲಲ್ಲ ಯಾರು.
ಹೇಳಿಕೆ ಕೊಟ್ಟರು.
ನೋಡ್ರಿ, ಅವ್ರಿಗೆ ಹುಚ್ಚಿಡುವತಿ ಕನ್ಹೇರಿ ಸ್ವಾಮಿಗಳಿಗೆ. ಆ ಮದ ಏರೈತಂತಾರಲ್ಲ, ನಾನೇ ಶ್ರೇಷ್ಠ ನಾನೇ ದೇವರು ಅನ್ನೋರಿಗೆ ಏನು ಹೇಳ್ತೀರಿ? ಯಾರಾದ್ರೂ ಏನು ಆಕಾಶದಿಂದ ಉದುರಿ ಬಂದಾರ? ಹಾಂ, ಏನ ಕನ್ಹೇರಿ ಶ್ರೀ ಏನಾರ ಆಕಾಶದಿಂದ ಉದುರಿ ಬಂದಾನ? ಹಾಂ, ಅವನು ಮನುಷ್ಯನಾಗಿ ಹುಟ್ಟ್ಯಾನ, ಇಲ್ಲೇ ತಾಯಿ ಹೊಟ್ಟೆಗೆ ಜನಿಸ್ಯಾನ. ಏನು ಇವ್ರು ಸ್ವಾಮಿಗಳು ಆದವ್ರು ಏನು ತಾಯಿ ಮೇಲೆ ಆಕಾಶದಿಂದ ಇಳಿದು ಬಂದಾನ? ಇಲ್ಲಲ್ಲ ಯಾರು. ದೇವ ಮಾನವ ಮಾ ಮಾನವ ಅಂತ ಯಾರಾದರೂ ಐತನೇ ಇಲ್ಲಿ ಈ ಜಗತ್ತಿನಾಗ? ಇಲ್ಲಿವರೆಗೆ ಅದಾರನ್ನ ಯಾರು ಹುಟ್ಟ್ಯಾರ? ಹಾಂ, ಇಲ್ಲ. ಮತ್ತೆ ಇವನೇನ್ರಿ ಮಾತಾಡೋದು ಬಾಯಿಗೆ ಬಂದಂಗೆ? ಇವನೇನು ನಾನೇ ಶ್ರೇಷ್ಠ ಅಂತ ಇವ್ರ ಬಾಯಾಗ ಬರೋವಂಥ ಮಾತುಗಳ ಕಾವಿ ಹಾಕಿ ಕಾವಿ ಬೀಚಿ ಕಾದಿ ಹಾಕು ಅಂತ ಹೇಳ್ರಿ ಅವನಿಗೆ, ಮಾತಾಡಕ್ಕೆ ಬಾ ಅಂತ ಹೇಳ್ರಿ ಗ್ರೌಂಡಿಗೆ, ಮಾತಾಡ್ತೀವಿ. ಏನು ಬಾಯಿ ಐತಂತ ಎತ್ತಾಗಬೇಕಾದ್ರೆ ಮಾತಾಡ್ತಾರೆ ಯಾರು ಕೇಳ್ತಾರ? ಒಂದು ದಿವ್ಸ ಬಡಿಸ್ಕೋತಾರ ಇಷ್ಟ. ಬಾಯಿ ಬಡಿಸ್ಕೊ ಬಡಿಯೋರು ಅದಾರ ಜನ, ಬಿಡ್ತಾರನ್ರಿ? ಮಾತಾಡಿದ್ರೆ ಯಾವ್ದಾರು ಧರ್ಮದ ಬಗ್ಗೆ ಯಾರ ಬಗ್ಗೆ ಆದ್ರೂ ಕೀಳುವಾಗಿ ಮಾತಾಡಿದ್ರೆ ಹಾಂ ಕಾವಿ ಧರಿಸ್ಕೊಂಡು ಅದು ಕಾವಿ ಅದಕ್ಕೆ ಖಾಲಿ ಬೀಳಿಸ್ಕೋತೀರಿ ನೀವು, ತಪ್ಪಲ್ವಾ ಇದು? ನೀನೇನು ದೇವ್ರ? ಜನರನ್ನ ಹಾದಿ ತಪ್ಸಕತ್ತಿಲ್ಲ ನೀನು, ಬೆಂಕಿ ಹಚ್ಚೋ ಕೆಲಸ ಮಾಡಕತ್ತಿಲ್ಲ ರಾಷ್ಟ್ರದಲ್ಲಿ. ಈ ರಾಷ್ಟ್ರ ಬೇಡ ಅಂದ್ರೆ ಹೋಗ್ರಿ ನೀವು ರಾಷ್ಟ್ರ ಕಟ್ಕೊಂಡು ಯಾವ್ದು ಬೇಕದು. ಸನಾತನ ಧರ್ಮರ ಹೋಗ್ರಿ, ಮನುಸ್ಮೃತಿಗರ ಹೋಗ್ರಿ, ಏನು ಯಾವ್ದಾರ ಧರ್ಮ ಕಟ್ಕೊಂಡು ಹೋಗ್ರಿ, ಪ್ರತ್ಯೇಕ ಮಾಡ್ಕೊಂಬಿಡ್ರಿ. ಇಲ್ಲಿ ಕಾವಿ ಹಾಕೊಳ್ಳೋದು, ಬಾಯಿಗೆ ಬಂದಂಗೆ ಮಾತಾಡೋದು ಯಾರೂ ಕೇಳಾಗಿಲ್ಲ. ಈ ಕನ್ಹೇರಿ ಶ್ರೀಗಳನ್ನು ಒಂದು ದಿವ್ಸ ನೋಡಕತ್ರಿ ಏನಾಗುತ್ತೆ, ಜನರು ಏನು ತೀರ್ಮಾನ ಮಾಡ್ತಾರೆ ಮಾಡ್ತಾರೆ. ಇಂಥವ್ರು ಭಾಳ ಜನ ಹೋಗ್ಯಾರ ಊರ್ದವ್ರು.
ಬಸವತತ್ವದ ಸ್ವಾಮೀಜಿಗಳು.